ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಪೂರ್ವಾಂಕ್ ಪರಿಧಿ ರೊಮ್ಯಾಂಟಿಕ್ ಪ್ರೇಮಕಥೆ ಭಾಗ ಇಪ್ಪತ್ತೊಂಬತ್ತು. ಅವನ ಹೃದಯ ಅವಳಿಗಾಗಿ ಮರುಗುತ್ತಿತ್ತು. ಅಂಕಿತಾ ಮಲಗಲು ಅತ್ತ ಹೋಗುತ್ತಲೇ ಪೂರ್ವಾಂಕ್ ರಿಧಿಯ ಹಣೆಗೆ ಹೂ ಮುತ್ತನ್ನಿತ್ತಿದ್ದ. ಏಟಾಗಿದ್ದು ನಿಂಗೋ ನಂಗೋ, ನೀನು ಮಲ್ಕೊಂಡೇ ಇಲ್ವಾ? ಹೌದು ರಿಧಿ, ನಿಂಗೆ ನೋವಾದ್ರೆ ಅದು ನಂಗೂ ಆದ ಹಾಗೆ. ನಿಜವಾಗ್ಲೂ ನಿನ್ನ ನೋವು ನಾನು ಅನುಭವಿಸ್ತಾ ಇದ್ದೀನಿ. ಈಗ ನೀನು ಎಲ್ಲಿಗೆ ಹೊರಟೆ? ಪರೀಕ್ಷಿತ್ನ ಕೆಲಸ ಅವನು ಮಾಡ್ತಾನೆ, ನೀನು ಸಹಾಯ ಮಾಡುವ ಅವಶ್ಯಕತೆ ಇಲ್ಲ. ನಾವಿಬ್ರು ಓದ್ಕೊಳ್ಳೋಣ ಬಾ. ಅವನಿಗೀಗ ಯಾರ ಸಹಾಯನೂ ಬೇಡ. ಅವನು ಅಡಿಗೆಯೆಲ್ಲ ಆದ್ಮೇಲೆ ನಮ್ಮನ್ನು ಊಟಕ್ಕೆ ಕರೀತಾನೆ, ಆಗ ಬಂದ್ರೆ ಆಯಿತು ಹೇಳಿದಳು ರಿಧಿ. ಬೇಡವೇ, ಇವತ್ತೊಂದಿನ ಹೇಳ್ಕೊಡ್ತೀನಿ, ನಾಳೆಯಿಂದ ಅವರೇ ಮಾಡ್ತಾರೆ ಗೆಳತಿಗೆ ಉತ್ತರಿಸಿದಳು ಅಂಕಿತಾ. ಅವನೀಗ ಸೋತೆ ಅಂತ ಒಪ್ಕೊಳ್ಳಿ, ಸೋಲು ಒಪ್ಪಿಕೊಳ್ಳೋಕೆ ತಯಾರಿಲ್ಲಾಂದ್ರೆ ಅಟ್ಲೀಸ್ಟ್ ಒಂದು ಸಾರಿ ಆದ್ರೂ ಕೇಳು. ಆಗ ಬೇಕಾದ್ರೆ ನಾನೇ ಅಡುಗೆ ಮಾಡ್ತೀನಿ. ಅವನು ಸೋಲು ಒಪ್ಪಿಕೊಳ್ಳದೇ ಇದ್ರೆ ನೀನು ಕೂಡ ಅವನಿಗೆ ಸಹಾಯ ಮಾಡುವ ಹಾಗಿಲ್ಲ. ಬರೀ ಬಾಯಲ್ಲಿ ಕೊಚ್ಕೊಳ್ಳೋದಲ್ಲ, ಮಾಡಿ ತೋರಿಸ್ಬೇಕು. ಇಲ್ಲಾಂದ್ರೆ ಏನೂ ಹೇಳೋಕೆ ಹೋಗ್ಬಾರ್ದು. ಉತ್ತರ ಕುಮಾರನ ಪೌರುಷ ತೋರಿಸ್ಬಾರ್ದು ಅಂತ ನಾನು ಅವನಿಗೆ ಹೇಳ್ತಾ ಇರೋದು. ಅಮ್ಮನ ಮುಂದೆ ನಾನು ಮಾಡಿರುವ ಅಡುಗೆಯನ್ನು ಆಡಿಕೊಂಡು ನಗ್ತಾನೆ. ಅವನಿಗೆ ಅಷ್ಟು ಮಾಡೋಕೂ ಬರಲ್ಲ. ಮಾಡೋ ಕಷ್ಟ ಏನು ಅಂತ ಅವನಿಗೂ ಅರ್ಥ ಆಗ್ಬೇಕು ಅಂತ ಹೇಳ್ತಾ ಇರೋದಷ್ಟೇ ರಿಧಿ ಪರೀಕ್ಷಿತ್ ಮತ್ತು ಅಂಕಿತಾ ಇಬ್ಬರಿಗೂ ಸೇರಿದಂತೆ ಹೇಳಿದಳು. ಆದರೆ ಸೋಲು ಒಪ್ಪಿಕೊಳ್ಳಲು ತಯಾರಿರಲಿಲ್ಲ ಪರೀಕ್ಷಿತ್. ಅಂಕಿತಾಗೆ ತನಗೆ ಸಹಾಯ ಮಾಡುವ ಮನಸ್ಸಿದೆ. ಆದರೆ ರಿಧಿ ಸಹಾಯ ಮಾಡಲು ಬಿಡುತ್ತಿಲ್ಲವೆಂದು ಅರಿವಾದ ಪರೀಕ್ಷಿತ್ ಸಿಟ್ಟು ನೆತ್ತಿಗೇರಿತ್ತು. ನಿನ್ನತ್ರ ನಾನು ಹೆಲ್ಪ್ ಕೇಳಿಲ್ಲ. ಹೆಲ್ಪ್ ಮಾಡೋಕೆ ಮನಸ್ಸಿದ್ದವರಿಗೆ ಮಾಡೋಕೆ ಬಿಡು. ಇಲ್ಲಾಂದ್ರೆ ನಾನು ನಿನಗೆ ಏನ್ಮಾಡ್ತೀನಿ ಅಂತ ನಂಗೆ ಗೊತ್ತಿಲ್ಲ ಎಂದು ಹೇಳುತ್ತಾ ಅವನು ರಿಧಿಯ ಕೂದಲು ಹಿಡಿದು ಬಲವಾಗಿ ಜಗ್ಗಿದ. ಅವನ ಕೈಯಿಂದ ಬಿಡಿಸಿಕೊಳ್ಳಲು ಪ್ರಯತ್ನಿಸುತ್ತಿದ್ದಳು ರಿಧಿ. ಅವರಿಬ್ಬರ ಜಗಳವನ್ನು ನೋಡುತ್ತಾ ಮೂಕ ಪ್ರೇಕ್ಷಕಿಯಾಗಿ ನಿಂತಿದ್ದಳು ಅಂಕಿತಾ. ತನಗೆ ಅಡುಗೆ ಮಾಡಲು ಬರುತ್ತಿಲ್ಲ. ಅಂಕಿತಾ ಸಹಾಯ ಮಾಡುತ್ತೇನೆ ಎಂದು ಹೇಳಿದ್ದರಿಂದ ಪರೀಕ್ಷಿತ್ ಅಡುಗೆ ಮಾಡಲು ಹೊರಟಿದ್ದು. ಈಗ ಅವಳ ಸಹಾಯವಿಲ್ಲದೆ ಅಡುಗೆ ಮಾಡಿದರೆ ಅದನ್ನು ಯಾರೂ ತಿನ್ನುವಂತಿರುವುದಿಲ್ಲವೆಂದು ಅವನಿಗೆ ಅರಿವಾದ್ದರಿಂದ ಅವನು ರಿಧಿಯ ಮೇಲೆ ವಿಪರೀತ ಸಿಟ್ಟುಗೊಂಡಿದ್ದ. ಅಮ್ಮ, ನಂಗೆ ನೋವಾಗುತ್ತೆ, ಬಿಡು ನನ್ನ ಕೂದಲು. ನಾನು ಬಾಯಲ್ಲಿ ಹೇಳಿದ್ದಕ್ಕೆ ನೀನು ಬಾಯಲ್ಲಿ ಉತ್ತರ ಕೊಡ್ಬೇಕು, ಕೈಯಲ್ಲಿ ಅಲ್ಲ. ಆವತ್ತು ನಿಂಗೆ ಸಹಾಯ ಮಾಡಿದಾಗ ಏನು ಹೇಳ್ದೆ? ಇನ್ಮುಂದೆ ನಿಂಗೆ ತೊಂದರೆ ಕೊಡಲ್ಲ, ನಿನ್ನ ಮೈ ಮುಟ್ಟಲ್ಲ ಅಂತ ಹೇಳಿದೆ ತಾನೆ? ಈಗ ಮತ್ತೆ ಏನ್ಮಾಡ್ತಾ ಇದ್ದೀಯಾ? ಬಿಡು ನನ್ನ ನೋವಿನಿಂದಲೇ ಹೇಳಿದಳು ರಿಧಿ. ನನ್ನ ತಂಟೆಗೆ ಬಂದ್ರೆ ನಾನು ಸುಮ್ಮನಿರಲ್ಲ ಅಂತ ನಿಂಗೆ ಗೊತ್ತು ತಾನೆ? ಮತ್ತ್ಯಾಕೆ ನೀನು ನನ್ನ ರೇಗಿಸೋಕೆ ಬರ್ತಿದ್ದೀಯಾ? ನಿನ್ನ ಫ್ರೆಂಡ್ ಮುಂದೆ ನಂಗೆ ಅವಮಾನ ಮಾಡೋಕೆ ಬರ್ತಿದ್ಯಾ? ಪರೀಕ್ಷಿತ್ ತಂಗಿಯ ಬಳಿ ಹೇಳಿದ. ಅಂಕು, ಪ್ಲೀಸ್ ಇವನ ಕೈಯಿಂದ ನನ್ನ ಕೂದಲು ಬಿಡಿಸೇ ಗೆಳತಿಯ ಬಳಿ ಅಂಗಲಾಚಿದಳು ರಿಧಿ. ಪರೀಕ್ಷಿತ್ ಅವಳನ್ನ ಬಿಟ್ಬಿಡಿ, ಅನ್ನ ಮಾಡ್ಬೇಕು ತಾನೆ, ನಾನೇ ಮಾಡ್ತೀನಿ ಅಂಕಿತಾ ಸಲಹೆ ಇತ್ತಿದ್ದಳು. ಅವನ ಈ ಸಿಟ್ಟು ಅವಳಿಗೆ ಹೊಸದು. ಪರೀಕ್ಷಿತ್ಗೆ ಮೊದಲೇ ಸಿಟ್ಟು ಜಾಸ್ತಿ. ಆಗಿನಿಂದ ತಡೆಹಿಡಿದಿದ್ದ ಸಿಟ್ಟೆಲ್ಲ ಈಗ ಒಮ್ಮೆಲೇ ಸ್ಫೋಟವಾಗಿ ಬಿಟ್ಟಿತ್ತು. ಅಂಕಿತಾ ಗೆಳತಿಗೆ ಸಹಾಯ ಮಾಡಲೆಂದು ಹೊರಟಾಗಲೇ ತಾನೇನು ಮಾಡುತ್ತಿದ್ದೇನೆ ಎಂದು ಯೋಚನೆ ಕೂಡ ಮಾಡದೆ ಕೂದಲು ಹಿಡಿದು ಜಗ್ಗುತ್ತಲೇ ಅವಳ ತಲೆಯನ್ನು ಗೋಡೆಗೆ ಬಡಿದಿದ್ದ ಪರೀಕ್ಷಿತ್. ಹಣೆಯ ಭಾಗ ಒಡೆದು ಬಿಸಿ ರಕ್ತ ಬರತೊಡಗಿತ್ತು. ರಕ್ತದ ಬಿಸಿ ಕೈಗೆ ತಗಲಿದಾಗಲೇ ಪರೀಕ್ಷಿತ್ಗೆ ತಾನೇನು ಮಾಡಿದ್ದೇನೆ ಎಂದು ಅರಿವಾಗಿದ್ದು. ಈಗ ಅವನಿಗೆ ಪಶ್ಚಾತ್ತಾಪವಾಗತೊಡಗಿತು. ರಿಧಿ ಅಲ್ಲೇ ಕುಸಿದು ಬಿದ್ದಳು.
ಕೆಳಗೆ ಮನೆಯಲ್ಲಿ ಇಷ್ಟೆಲ್ಲ ನಡೆಯುತ್ತಿರಬೇಕಾದರೆ ಪೂರ್ವಾಂಕ್ ತನ್ನ ರೂಮ್ನಲ್ಲಿಯೇ ಇದ್ದ. ಅಂಕಿತಾಗೆ ಏನು ಮಾಡಬೇಕೆಂದೇ ತೋಚುತ್ತಿಲ್ಲ. ಅವಳು ತಕ್ಷಣವೇ ಮೇಲೆ ಪೂರ್ವಾಂಕ್ನ ರೂಮಿಗೆ ಓಡಿ ಹೋಗಿ ಬಾಗಿಲು ಬಡಿದಿದ್ದಳು. ಗಾಬರಿಯಿಂದ ಓಡಿ ಬಂದು ಏದುಸಿರು ಬಿಡುತ್ತಿದ್ದ ಅಂಕಿತಾಳನ್ನು ನೋಡಿ ಪೂರ್ವಾಂಕ್ ಕೂಡ ಗಾಬರಿಗೊಂಡಿದ್ದ. ಒಂದು ಕ್ಷಣ ಮಾತನಾಡಲಾಗಲಿಲ್ಲ ಅಂಕಿತಾಳಿಂದ. ಏನಾಯ್ತು ಮೇಡಂ? ಯಾಕೆ ಅಷ್ಟೊಂದು ಗಾಬರಿಯಾಗಿದ್ದೀರಾ? ಪೂರ್ವಾಂಕ್ ಅವಳನ್ನು ಪ್ರಶ್ನಿಸಿದ. ಅದು ಪರೀಕ್ಷಿತ್ ರಿಧಿಯ ತಲೆ ಗೋಡೆಗೆ ಹೊಡೆದು ಅವಳು ಕುಸಿದು ಬಿದ್ಬಿಟ್ಟಿದ್ದಾಳೆ. ತಲೆ ಒಡೆದು ರಕ್ತ ಬರ್ತಾ ಇದೆ. ಪ್ಲೀಸ್ ಬೇಗ ಬನ್ನಿ. ತಕ್ಷಣವೇ ಬಾಗಿಲು ಮುಂದೆ ಮಾಡಿಕೊಂಡು ಓಡಿ ಬಂದಿದ್ದ ಪೂರ್ವಾಂಕ್ ಅವಳನ್ನು ಪರೀಕ್ಷಿಸುತ್ತಾ, ಬ್ಲೀಡಿಂಗ್ ತುಂಬಾ ಆಗ್ತಾ ಇದೆ. ಫ್ರಿಜ್ನಿಂದ ಐಸ್ ತಗೊಂಡು ಬನ್ನಿ. ಗಾಯ ಡೀಪ್ ಆಗಿದೆ. ಹಾಸ್ಪಿಟಲ್ಗೆ ಹೋಗ್ಬೇಕು. ಹಾಗೆ ಮೇಲೆ ಹೋಗಿ ನನ್ನ ಗಾಡಿ ಸ್ವಿಚ್ ಕೀ ತಗೊಂಡು ಬನ್ನಿ. ಎಲ್ಲಿದೆ ಅಂತ ಗೊತ್ತಾ? ಹೋಗ್ತಾ ಬಲಬದಿ ಗೋಡೆಯಲ್ಲಿ ನೇತಾಕೊಂಡಿದೆ ನೋಡಿ ಎಂದು ಅಂಕಿತಾ ಬಳಿ ಹೇಳಿದ. ಅಂಕಿತಾ ಮೇಲಕ್ಕೆ ಓಡಿದಳು. ಅವನು ರಿಧಿಯ ಗಾಯವನ್ನು ಶುಚಿಗೊಳಿಸಿ ತನ್ನ ಕರ್ಚೀಫ್ನಲ್ಲಿ ಐಸ್ ಇಟ್ಟು ಅವಳ ಗಾಯದ ಮೇಲೆ ಇಟ್ಟ. ಪರೀಕ್ಷಿತ್ ಅಲ್ಲೇ ನಿಂತು ಕಳವಳದಿಂದ ಪೂರ್ವಾಂಕ್ ಮಾಡುವ ಕೆಲಸವನ್ನು ನೋಡುತ್ತಾ ನಿಂತಿದ್ದ. ಪೂರ್ವಾಂಕ್ಗೆ ಈಗ ಪರೀಕ್ಷಿತ್ ಮೇಲೆ ಎಲ್ಲಿಲ್ಲದ ಸಿಟ್ಟು ಬಂದಿತ್ತು. ಪರೀಕ್ಷಿತ್, ನೀನು ಮನುಷ್ಯನಾ ರಾಕ್ಷಸನೋ? ಗಾಯ ಎಷ್ಟು ಡೀಪಾಗಿದೆ ಗೊತ್ತಾ? ಮಾಡೋದೆಲ್ಲ ಮಾಡ್ಬಿಟ್ಟು ಈಗ ಪಶ್ಚಾತ್ತಾಪ ಪಟ್ಟು ಯಾವ ಪ್ರಯೋಜನವೂ ಇಲ್ಲ. ಅಷ್ಟರಲ್ಲಿ ಅಂಕಿತಾ ಅವನ ಕಾರಿನ ಸ್ವಿಚ್ ಕೀ ಹಿಡಿದುಕೊಂಡು ಬಂದಿದ್ದಳು. ಅಂಕಿತಾ, ಕಾರ್ ಡೋರ್ ಓಪನ್ ಮಾಡ್ತೀರಾ ಪ್ಲೀಸ್? ಅಂಕಿತಾ ಮೇಲೆ ಕೆಳಗೆ ಓಡಾಡಿ ಆಯಾಸದಿಂದ ಏದುಸಿರು ಬಿಡುತ್ತಲೇ ಮತ್ತೆ ಹೊರಗೆ ಕಾರಿನತ್ತ ಓಡಿದಳು. ಪೂರ್ವಾಂಕ್ ರಿಧಿಯನ್ನು ತನ್ನ ತೋಳುಗಳಲ್ಲಿ ಎತ್ತಿಕೊಂಡು ಕಾರಿನತ್ತ ಹೊರಟ. ಅವಳ ರಕ್ತ ಅವನ ಬಟ್ಟೆ ಮತ್ತು ಕೈಗಳಿಗೆ ಅಂಟಿಕೊಂಡಿತ್ತು. ಅಂದು ರಾತ್ರಿ ಯಾರೂ ಊಟ ಮಾಡಲಿಲ್ಲ. ಪೂರ್ವಾಂಕ್ ಜೊತೆ ಅಂಕಿತಾ ಕೂಡ ಆಸ್ಪತ್ರೆಗೆ ಹೊರಟಿದ್ದಳು. ಪರೀಕ್ಷಿತ್ ಅಲ್ಲಿ ಬಂದಾಗ ಪೂರ್ವಾಂಕ್ ಅವನನ್ನು ಗದರಿ ಕಳಿಸಿದ. ಯಾಕ್ ಬರ್ತಾ ಇದ್ದೀಯಾ ನೀನು? ಮಾಡಿರೋ ಘನಂದಾರಿ ಕೆಲಸದಿಂದಾಗಿ ಅವಳು ಪ್ರಾಣ ಕಳ್ಕೊಂಡಿಲ್ಲ. ಅವಳಿನ್ನೂ ಉಸಿರಾಡ್ತಾ ಇದ್ದಾಳೆ. ಅವಳನ್ನು ನೋಡಿಕೊಳ್ಳೋಕೆ ನಾನು ಮತ್ತು ಅಂಕಿತಾ ಇದ್ದೀವಿ. ಎಂದು ಹೇಳುತ್ತಾ ಅವನ ಮುಖಕ್ಕೆ ಹೊಡೆದಂತೆ ಕಾರಿನ ಡೋರ್ ಹಾಕಿದ್ದ ಪೂರ್ವಾಂಕ್. ರಿಧಿಯ ಗಾಯಕ್ಕೆ ಹೊಲಿಗೆ ಹಾಕಬೇಕಾಗಿ ಬಂದಿತ್ತು. ಅವಳ ಗಾಯಕ್ಕೆ ಬ್ಯಾಂಡೇಜ್ ಮಾಡಲಾಗಿತ್ತು. ನೋವಿಗೆ ನೋವು ನಿವಾರಕ ಮಾತ್ರೆಯನ್ನು ಕೊಟ್ಟಿದ್ದರು. ಆಸ್ಪತ್ರೆಯಲ್ಲಿ ಅಡ್ಮಿಟ್ ಮಾಡಬೇಕಾಗಿ ಬಂದಿರಲಿಲ್ಲ. ಅವಳನ್ನು ಕಾರಿನ ಹಿಂದಿನ ಸೀಟಿನಲ್ಲಿ ಮಲಗಿಸಿ ಮತ್ತೆ ಮನೆಗೆ ಕರೆದುಕೊಂಡು ಬಂದಿದ್ದ ಪೂರ್ವಾಂಕ್. ನೀವಿನ್ನು ನಿಮ್ಮ ರೂಮ್ಗೆ ಹೋಗಬಹುದು. ನಾನು ಅವಳನ್ನ ನೋಡ್ಕೋತೀನಿ ಎಂದು ಅಂಕಿತಾ ಹೇಳಿದರೂ ಪೂರ್ವಾಂಕ್ ಅವಳನ್ನು ಅವಳ ಬೆಡ್ ಮೇಲೆ ಮಲಗಿಸಿ ಅಲ್ಲೇ ಅವಳ ಪಕ್ಕದಲ್ಲಿ ಕುಳಿತಿದ್ದ. ಇಲ್ಲ, ನಾನಿಲ್ಲೇ ಚೇರಲ್ಲಿ ಕೂರ್ತಿರ್ತೀನಿ. ಈಗಾಗ್ಲೇ ಮಧ್ಯರಾತ್ರಿ ಆಗೋಯ್ತು. ನಂಗೆ ಮೇಲೆ ಮಲಗಿದ್ರೂ ನಿದ್ದೆ ಬರಲ್ಲ. ನನ್ನ ಮನಸ್ಸೆಲ್ಲ ಇಲ್ಲೇ ಇರುತ್ತೆ. ಪಾಪ ಹಸ್ಕೊಂಡಿದ್ಲು. ರಾತ್ರಿ ಎಚ್ಚರಾದಾಗ ಏನಾದರೂ ಬೇಕು ಅಂದ್ರೆ ನಾನು ಕೊಡ್ತೀನಿ. ನೀವು ಆರಾಮವಾಗಿ ಮಲಗಿ ನಿದ್ದೆ ಮಾಡಿ ಎಂದು ಹೇಳಿ ರಿಧಿಯ ಪಕ್ಕದಲ್ಲೇ ಚೇರ್ ಹಾಕಿಕೊಂಡು ಕುಳಿತಿದ್ದ ಪೂರ್ವಾಂಕ್.
ಅವನ ಕಣ್ಣುಗಳಲ್ಲಿದ್ದ ನೋವು ಕಂಡು ಅಂಕಿತಾಗೆ ತುಂಬಾ ಆಶ್ಚರ್ಯವಾಗಿತ್ತು. ಔಷಧಿಯ ಪ್ರಭಾವದಿಂದಾಗಿ ರಿಧಿ ನಿದ್ದೆ ಮಾಡುತ್ತಿದ್ದಳು. ಅವಳ ಕಣ್ಣಂಚಲ್ಲಿ ಇನ್ನೂ ಕಣ್ಣೀರ ಕರೆಗಳು ಹಾಗೇ ಇದ್ದವು. ಅವಳ ಮುಖದಲ್ಲಿನ ನೋವಿನ ಎಳೆಗಳು ಇದ್ದಂತೆ ಕಾಣಿಸಿತು ಪೂರ್ವಾಂಕ್ಗೆ. ಪಾಪ, ಅದೆಷ್ಟು ನೋವು ತಿನ್ನುತ್ತಿದ್ದಾಳೋ ತನ್ನ ರಿಧಿ. ಅವನ ಹೃದಯ ಅವಳಿಗಾಗಿ ಮರುಗುತ್ತಿತ್ತು. ಅಂಕಿತಾ ಮಲಗಲು ಅತ್ತ ಹೋಗುತ್ತಲೇ ಪೂರ್ವಾಂಕ್ ರಿಧಿಯ ಹಣೆಗೆ ಹೂ ಮುತ್ತನ್ನಿತ್ತಿದ್ದ. ತನ್ನ ಸೆಲ್ ಫೋನ್ ಅಲ್ಲೇ ಬಿಟ್ಟು ಹೋಗಿದ್ದ ಅಂಕಿತಾ ಅದನ್ನು ಮರಳಿ ತೆಗೆದುಕೊಂಡು ಹೋಗಲೆಂದು ಬಂದಾಗ ಅವಳಿಗೆ ಪೂರ್ವಾಂಕ್ ಮಲಗಿದ್ದ ರಿಧಿಗೆ ಚುಂಬಿಸುತ್ತಿರುವುದು ಕಾಣಿಸಿತು. ಅವಳ ಮೈ ಒಮ್ಮೆಲೇ ಬೆಚ್ಚಗಾದಂತೆನಿಸಿ ಅವಳು ಹಾಗೇ ಹಿಂದಿರುಗಿದ್ದಳು. ಮೊದಲೇ ರಿಧಿ ತನ್ನಣ್ಣನ ಸಿಟ್ಟಿನ ಬಗ್ಗೆ ಗೆಳತಿಯಲ್ಲಿ ಹೇಳಿಕೊಂಡಿದ್ದಳಲ್ಲ, ಇಂದು ಅಂಕಿತಾ ತನ್ನ ಕಣ್ಣುಗಳಿಂದಲೇ ಅದನ್ನು ನೋಡಿದ್ದಳು. ಆ ರಾತ್ರಿ ಪೂರ್ವಾಂಕ್ ಇದ್ದುದರಿಂದ ರಿಧಿಗೆ ಹೆಚ್ಚಿನ ಅಪಾಯವೇನೂ ಆಗಿರಲಿಲ್ಲ. ಇಲ್ಲದಿದ್ದಲ್ಲಿ? ಆ ಘಟನೆಯನ್ನು ನೆನೆಸಿದರೆ ಈಗಲೂ ಅಂಕಿತಾಳ ಮೈ ನಡುಗುತ್ತಿತ್ತು. ಮಲಗಿ ಎಷ್ಟೋ ಹೊತ್ತಾದರೂ ಅಂಕಿತಾಗೂ ನಿದ್ದೆ ಹತ್ತಲಿಲ್ಲ. ತನಗೆ ಆ ಕೆಲಸ ಮಾಡಲು ಸಾಧ್ಯವಿಲ್ಲವೆಂದ ಮೇಲೆ ಅವನು ಒಪ್ಪಿಕೊಂಡಿದ್ದು ತಪ್ಪಲ್ಲವೇ? ಅಲ್ಲದೆ ತಂಗಿಯ ಬಳಿ ಸೋಲು ಒಪ್ಪಿಕೊಳ್ಳುವುದು ಅಥವಾ ಒಂದು ಕ್ಷಮೆ ಕೇಳುವುದು ಅವನ ಈಗೋಕ್ಕೆ ಹರ್ಟ್ ಆಗುತ್ತದೆ ಎಂದು ಅಂದುಕೊಂಡು ಈ ಕೃತ್ಯ ಎಸಗಿದ್ದಾನೆ ಪರೀಕ್ಷಿತ್. ಅಂದೊಮ್ಮೆ ರಾತ್ರಿ ಪರೀಕ್ಷಿತ್ ಪೊಲೀಸ್ ಸ್ಟೇಷನ್ನಲ್ಲಿದ್ದಾಗ ಅವನನ್ನು ಬಿಡಿಸಿಕೊಂಡು ಬರಲೆಂದು ಕತ್ತಲಲ್ಲಿ ಭಯಪಡುತ್ತಾ ತನ್ನ ಮುಂದೆ ಬಂದು ನಿಂತ ರಿಧಿಯ ಮುಖವೇ ಕಣ್ಣಿಗೆ ಕಟ್ಟಿದಂತಾಗಿತ್ತು ಪೂರ್ವಾಂಕ್ಗೆ. ಅಣ್ಣನ ಬಗ್ಗೆ ಅಷ್ಟು ಪ್ರೀತಿ ಇರುವ ತಂಗಿಯನ್ನು ಹೀಗೆ ಮಾಡಿಬಿಟ್ಟಿನಲ್ಲ ಪರೀಕ್ಷಿತ್. ರಿಧಿಗೆ ಇನ್ನು ಒಂದು ತಿಂಗಳಲ್ಲಿ ಪರೀಕ್ಷೆ ಇದೆ. ಮೊದಲೇ ಓದಿ ಮುಗಿದಿಲ್ಲ ಎಂದು ಬೇಸರ ಪಟ್ಟುಕೊಂಡಿದ್ದಳು ರಿಧಿ. ಇನ್ನು ಎರಡು ದಿನ ಅವಳಿಂದ ಪುಸ್ತಕ ಮುಟ್ಟಲು ಸಾಧ್ಯವೇ ಇಲ್ಲ. ಬೆಳಗಿನ ಜಾವ ರಿಧಿಗೆ ಎಚ್ಚರವಾಗಿತ್ತು. ಅವಳು ಕಣ್ಣು ಬಿಟ್ಟು ನೋಡುವಾಗ ಮಂದ ಬೆಳಕಿನಲ್ಲಿ ತನ್ನ ಪಕ್ಕದಲ್ಲಿ ಕೂತಿದ್ದ ಪೂರ್ವಾಂಕ್ನನ್ನು ಕಂಡು ಅವಳ ಮುಖದಲ್ಲಿ ನಸುನಗು ಅರಳಿತು. ಪುರು, ನಿಂಗೆ thanks ಕಣೋ. ನೀನೇ ನನ್ನ ರಕ್ಷಿಸಿರ್ತೀಯ ಅಂತ ನಂಗೆ ಗೊತ್ತು. ಏಟಾಗಿದ್ದು ನಿಂಗೋ ನಂಗೋ. ನಿನ್ನ ಮುಖ ನೋಡಿದ್ರೆ ನೀನೇ ನೋವು ತಿಂತಾ ಇದ್ದೀಯೇನೋ ಅಂತ ಅನ್ಸುತ್ತೆ ನಂಗೆ. ನೀನು ಮಲ್ಕೊಂಡಿಲ್ವಾ? ನನ್ನತ್ರ ಕೂತಿದ್ಯಲ್ಲ? ಪೂರ್ವಾಂಕ್ ಬಳಿ ಹೇಳಿದಳು ರಿಧಿ. ಹೌದು ರಿಧಿ. ನಿಂಗೆ ನೋವಾದ್ರೆ ಅದು ನಂಗೂ ಆದ ಹಾಗೆ. ನಿಜವಾಗ್ಲೂ ನಿನ್ನ ನೋವನ್ನ ನಾನು ಅನುಭವಿಸ್ತಾ ಇದ್ದೀನಿ. ಅದೆಲ್ಲ ಬಿಡು, ನೀನು ಈಗ ಹೇಗಿದ್ದೀಯಾ? ತುಂಬಾ ನೋವಾಗ್ತಿದ್ಯಾ? ರಾತ್ರಿ ಏನೂ ತಿಂದಿಲ್ಲ. ನಿಂಗೆ ಹಸಿವಾಗ್ತಿದ್ಯಾ? ಏನ್ ಕೊಡ್ಲಿ? ಅಕ್ಕರೆಯಿಂದ ಅವಳನ್ನು ವಿಚಾರಿಸಿಕೊಂಡ. ರಿಧಿಯ ಕಣ್ಣುಗಳು ತುಂಬಲಾರಂಭಿಸಿದ್ದವು. ಈ ಕಥೆಯ ಮುಂದಿನ ಭಾಗ ಮುಂದಿನ ಸಂಚಿಕೆಯಲ್ಲಿ ಮುಂದುವರಿಯುವುದು. ವೀಕ್ಷಕರೇ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ತಿಳಿಸಿ. Thank you for watching.